ಹಾಯ್ ಫ್ರೆಂಡ್ಸ್, ನಾವು ಇವತ್ತಿನ ದಿವಸ ಏನಪ್ಪ ಅಂತಂದ್ರೆ ಕರ್ನಾಟಕವನ್ನು ಆಳಿದ ಮನೆತನಗಳ ಸ್ಥಾಪಕರು ನೋಡೋಣ. ಇದು ಇಷ್ಟುಕಚ್ಚಿ ದಕ್ಷಿಣ ಭಾರತ ಅಂಥೇಳಿ, ಇದರಲ್ಲಿ ಕರ್ನಾಟಕ ಅಂಥೇಳಿ ಒಂದು ರಾಜ್ಯ ಬರ್ತೈತಿ. ಈ ರಾಜ್ಯದ ಕರ್ನಾಟಕವನ್ನು ಆಳಿದ ಮನೆತನಗಳ ಸ್ಥಾಪಕರು ಯಾರಂತ ನಾವೀಗ ನೋಡೋಣ. ಏನಪ್ಪ ಅಂತಂದ್ರೆ ಕರ್ನಾಟಕವನ್ನು ಆಳಿದ ಕೆಲವು ಮನೆತನಗಳು ಬರ್ತಾವೆ. ಏನಪ್ಪ ಅಂತಂದ್ರೆ ಒಂದು ಸುಮಾರು 6ರಿಂದ 7 ಮನೆತನಗಳು ಬರ್ತಾವೆ. ಆ 6ರಿಂದ 7 ಮನೆತನಗಳು ನಾವು ಕರೆಕ್ಟಾಗಿ ಈ ಒಂದು ವಾಕ್ಯ ಐತಿ, ಈ ವಾಕ್ಯವನ್ನು ಒಂದು ಸಲ ನಾವು ಕರೆಕ್ಟಾಗಿ ನೆನಪಿಟ್ಟುಕೊಂಡ್ರು ಈ ಕರ್ನಾಟಕದಲ್ಲಿ ಆಳಿದ ಮನೆತನಗಳು ಸ್ಥಾಪಕರು ಯಾರಂಥೇಳಿ ಅವು ಎಲ್ಲವನ್ನು ನಾವು ನೆನಪಿಟ್ಕೋಬೋದು. ಏನಪ್ಪ ಅಂತಂದ್ರೆ ಈ ಒಂದು PC ಆಗಲಿ PSI ಆಗಲಿ ಯಾವುದೋ ಒಂದು ಎಕ್ಸಾಮ್ದಾಗ ಕ್ವಶನ್ ಕೇರು ನಮ್ಗೆ ಕನ್ಫ್ಯೂಸ್ ಆಗೋದಿಲ್ಲ. ಆದ ಕಾರಣ ಏನಪ್ಪ ಅಂತೇಳಿ ನಾವು ನೋಡೋಣ ಈಗ. ಏನಪ್ಪ, ಶಾಸ್ತ್ರೀಯ ಕರ್ಮ ಬಜಾರದಾಗ ಇರು ಹೊಸ ಗಂಧದ ಹರವಿ ಕೊಟ್ಟರು ಹೊಕ್ಕೇತಿ ಇಲ್ಲ ನೋಡೋಣ. ಇನ್ನೊಮ್ಮೆ ಹೇಳ್ತೇನೆ ಫ್ರೆಂಡ್ಸ್, ಶಾಸ್ತ್ರೀಯ ಕರ್ಮ ಬಜಾರದಾಗ ಇರು ಹೊಸ ಗಂಧದ ಹರವಿ ಕೊಟ್ಟರು ಹೊಕ್ಕೇತೇನ ಇಲ್ಲ ನೋಡೋಣ. ಹೌದಾ, ವಿವರಿಸೋಣ. ಶಾಸ್ತ್ರಿ ಏನಪ್ಪ, ಶಾ ಅಂತಂದ್ರೆ ಶಾತವಾಹನರ ಸ್ಥಾಪಕ ಯಾರಪ್ಪ? ಸಿಮುಖ. ಹೌದಾ. ನೆಕ್ಸ್ಟ್ ಏನಪ್ಪ, ಕರ್ಮ ಅಂತ ಐತಿ. ಕರ್ಮ ಕ ಅಂದ್ರೆ ಕದಂಬರ ಸ್ಥಾಪಕ ಯಾರಪ್ಪ? ಮಯೂರವರ್ಮ ಫ್ರೆಂಡ್ಸ್. ನೆಕ್ಸ್ಟ್ ಏನಪ್ಪ, ಬಾಜ ಅಂತ ಐತಿ. ಬಾದಾಮಿ ಚಾಲುಕ್ಯರ ಸ್ಥಾಪಕ ಯಾರಪ್ಪ? ಜಯಸಿಂಹ ಅಂತ ಬರ್ತಾನೆ ಇಲ್ಲಿ, ಜಯಸಿಂಹ. ನೆಕ್ಸ್ಟ್ ಏನಪ್ಪ, ಬಜಾರದಾಗ ರದಾಗ ಏನಪ್ಪ ರ ಅಂತ ಐತಿ. ರಾಷ್ಟ್ರಕೂಟರ ಸ್ಥಾಪಕ ಯಾರಪ್ಪ? ದ ಅಂತ ಐತಲ್ಲ, ಇದೇ ದಂತಿ ದುರ್ಗ, ದಂತಿ ದುರ್ಗ. ಏನಪ್ಪ ನೆಕ್ಸ್ಟು, ಹೊಸ ಅಂತ ಐತಿ. ಹೊಸ ಹೊಸ ಐತಲ್ಲ, ಇದು ಹೊಯ್ಸಳ, ಹೊಯ್ಸಳ, ಹೊಯ್ಸಳರ ಸ್ಥಾಪಕ ಯಾರಪ್ಪ? ಹೋ ಅಂತಂದ್ರೆ ಹೊಯ್ಸಳ. ಸ ಐತಲ್ಲ, ಇದ ಫ್ರೆಂಡ್ಸ್ ಸಳ ಅಂದರೆ ಹುಲಿಯನ್ನು ಕೊಲ್ಲುವ ಒಂದು ದೃಶ್ಯ ಅಂತ ಹೇಳಿ ಬರ್ತೈತಿ. ಏನಪ್ಪ ನೆಕ್ಸ್ಟ್ ನೋಡೋಣ. ಇನ್ನು ಗಂಧದ, ಇಲ್ಲಿ ಬರೆಯೋಣ.
ಗಂಧದ ಏನಪ್ಪ ಗ ಅಂತ ಐತಲ್ಲ, ಇದು ಗಂಗರ. ಗಂಗರ ಸ್ಥಾಪಕ ಯಾರು? ದ ಅಂತ ಐತಲ್ಲ, ಇದು ದಡಿಗ ಮತ್ತು ಮಾಧವ ಅಂತೇಳಿ ಇಬ್ಬರು ಬರ್ತಾರಲ್ಲಿ. ನೆಕ್ಸ್ಟ್ ಏನಪ್ಪ? ಹರವಿ. ಹರವಿ ಅಂತ ಐತಿ. ಇದೇ ವಿ ಏನಪ್ಪ ಅಂದ್ರೆ ವಿಜಯನಗರ ಸಾಮ್ರಾಜ್ಯದ
ಎಲ್ಲ ಕಾಂಟ್ರಾಕ್ಟ್.
ಸ್ಥಾಪಕ ಯಾರಪ್ಪ ಅಂತಂದ್ರೆ ಈ ಹ ಐತಲ್ಲ, ಹರಿಹರ ಮತ್ತು ಬುಕ್ಕರಾಯ. ಹರಿಹರ ಮತ್ತು ಬುಕ್ಕರಾಯ ಅಂತ ಬರ್ತಾನ.
ನಾನು ಕೆಲಸ ಮುಗಿದು ಎಲ್ಲಿ ಗೌರ್ಮೆಂಟ್ ಎಕ್ಸಾಮ್ ಇದ್ವಲ್ಲ, ಹಿಂಗಾಗಿ ಊರ ಆ ಕಡೆಯಿಂದ ಹೋಗೋ ಕಡೆಯಿಂದ ಹೋಗ್ಬೇಕು.
ನೆಕ್ಸ್ಟ್ ಏನಪ್ಪ? ಹೊಕ್ಕೇತಿ. ಹೊಕ್ಕೇತಿ ಏನಪ್ಪ? ಕೆ ಅಂತ ಐತಲ್ಲ, ಇದು ಕಲ್ಯಾಣಿ ಚಾಲುಕ್ಯರು ಅಂತ ಬರ್ತಾರೆ.
ನಿನ್ನ ಈಗ ಹೋಗುದು ಬಿಟ್ರೆ ಮತ್ತೆ ಈಗ ನಾವು ಮತ್ತೆ ಹೊಳ್ಳಿ ಬರಕ್ಕೆ ಆಗೋದಿಲ್ಲ.
ಕಲ್ಯಾಣಿ ಚಾಲುಕ್ಯರು. ಈ ಕಲ್ಯಾಣಿ ಚಾಲುಕ್ಯರ ಸ್ಥಾಪಕ ಯಾರಪ್ಪ ಅಂತಂದ್ರೆ ಇದು ತ ಐತಲ್ಲ, ಹೊಕ್ಕೇತಿ, ಇದು ತೀದೊಳಗೆ ಎರಡನೇ ತೈಲಪ ಅಂತ ಬರ್ತಾನ. ಇಷ್ಟು ಈ ಒಂದು ಕರ್ನಾಟಕವನ್ನು ಆಡಳಿತ ಮಾಡಿದಂತಹ ಕೆಲವು ಮನೆತನಗಳ ಸ್ಥಾಪಕರು ಯಾರಂತೇಳಿ ನೀವು ನೋಡಿದ್ರಿ.
ಗುಡ್ಯಾಗ ನೀರು ಗುಡ್ಯಾಗ ಹತ್ತುದು.
ಈಗ ಈ ಒಂದು ಫ್ರೆಂಡ್ಸ್, ಈ ಸೂತ್ರವನ್ನು ನೀವು ಒಮ್ಮೆ ಕರೆಕ್ಟಾಗಿ ನೆನಪಿಟ್ಟುಕೊಂಡ್ರೆ ಇವು ಅಷ್ಟು 6ರಿಂದ 7 ಮನೆತನಗಳು ಅದಾವು.
ಹಾಂ.
ಈ 6ರಿಂದ 7 ಮನೆತನಗಳನ್ನು ನೀವು ಇಲ್ಲಿ ಕಾಣ್ಬೋದು.